ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನಿರಂತರ ಕಲಾ ಸೇವೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರ ಪ್ರೀತಿಯ ಆತ್ಮೀಯ ಮಧುಶ್ರೀ ವಸಂತ ಮಾಡುವ ಆತ್ಮೀಯವಾದ ಪ್ರೀತಿಯ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ನನ್ನ ತಮ್ಮನೇಲಿ ನೋಡಿ ನಿಮಗೆ ಒಂಥರ ವಿಚಿತ್ರ ಅಂತ ಅನಿಸಿರ್ಬೋದು, ಆಶ್ಚರ್ಯ ಕೂಡ ಆಗಿರ್ಬೋದು. ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳಿಗೆ ಇದೇನಪ್ಪ ಇದು, ಇಂಥ ತಮ್ಮನೇಲಿ ಬಳಸ್ಕೊಂಡು ಇವ್ರು ಏನು ಹೇಳೋಕ್ಕೆ ಹೊರಟಿದ್ದಾರೆ, ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಕೇವಲವಾಗಿರೋ ಅಂಥ ವಿಚಾರನ ಯಾಕೆ ಇವರು ಇಲ್ಲಿ ಇಟ್ಟಿದ್ದಾರೆ ಅಂತ ಅನಿಸ್ಬೋದು. ಬನ್ನಿ, ಇದು ಒಂದು ಅದ್ಭುತವಾದ ವಿಚಾರ. ಇದನ್ನು ಮೊದಲಿಂದ ಕೊನೆವರೆಗೂ ನೋಡಿ ನಿಮಗೆ ಅರ್ಥ ಆಗತ್ತೆ. ಸರಿಯಾಗಿ ಪೂರ್ತಿಯಾಗಿ ನೋಡಿದ್ರೆ ಅರ್ಥ ಆಗೋದು, ಇಲ್ಲಾಂದರೆ ತಲೆಬುಡ ಏನೂ ಅರ್ಥ ಆಗಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಸ್ ನಿಮಗೆ ನೇರವಾಗಿ ಬರುತ್ತೆ ಅಂತ ಹೇಳ್ತಾ, ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ಏನು ಕಟ್ಟಿ ಆಳುವವನ ಹೆಂಡತಿ ಹಟ್ಟಿ ಆಳಿನ ಜೊತೆ ಓಡಿ ಹೋದಳು. ಇದು ನಾನು ಹೇಳೋ ಮಾತಲ್ಲ, ನಮ್ಮ ಪೂರ್ವಜರು ಮಾಡಿರೋ ಗಾದೆ ಮಾತಿದು. ಯಾವ ಕಾಲದಲ್ಲಿ, ಒಂದು ಕಾಲದಲ್ಲಿ ಪುರುಷ ಪ್ರಧಾನ ಸಮಾಜ ಅಂತಿತ್ತು. ಅಲ್ಲಿ ಗಂಡ ಹಾಕಿದ ಗೆರೆನ ಹೆಂಡತಿ ದಾಟೋ ಹಾಗೆ ಇರಲಿಲ್ಲ. ಅದಕ್ಕೂ ಹಿಂದೆ ಹೋದರೆ ಸತಿ ಸಹಗಮನ ಪದ್ಧತಿ ಅಂತ ಒಂದಿತ್ತು. ಅಲ್ಲಿ ಗಂಡ ಸತ್ತರೆ ಹೆಂಡತಿ ಕೂಡ ಸಾಯಬೇಕಾಗಿತ್ತು. ಆ ಗಂಡನ್ನ ಬೆಂಕಿಯಲ್ಲಿ ಸುಟ್ಟರೆ ಆ ಹೆಂಡತಿನೂ ಕೂಡ ಬೆಂಕಿಗಾಕಿ ಸುಡ್ತಾ ಇದ್ರಂತೆ. ಅಂಥ ಒಂದು ಕಠಿಣವಾದ ಕಾನೂನು, ಅಂದರೆ ಅಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಹೆಣ್ಣುಮಗಳಿದ್ಲು. ಯಾವ ಕಾನೂನಿನ ರಕ್ಷಣೆ ಕೂಡ ಆಕೆಗಿರ್ತಾ ಇರಲಿಲ್ಲ. ಆ ಗಂಡ ಏನು ಮಾಡ್ತಾನೋ, ಅವಳ ಬಗ್ಗೆ ಆ ಗಂಡ ಏನು ತೀರ್ಮಾನ ತಗೊಳ್ತಾನೋ ಅದೇ ಕೊನೆಯಾಗಿತ್ತು. ಏಕಪತ್ನಿ ವ್ರತಸ್ಥ ಅಂತ ಕರೆಯೋ ಅಂಥ ರಾಮ ಕೂಡ ಈ ಒಂದು ಅದು ಯಾವ ರೀಸನ್ಗೆ ಮಾಡಿದ್ನೋ ಅದು ಗೊತ್ತಿಲ್ಲ, ಅಂಥವನು ಕೂಡ ಹೆಂಡ್ತಿನ ಕಾಡಿಗೆ ಒಬ್ಬಳನ್ನೇ ಒಂಟಿಯಾಗಿ ಕಳಿಸ್ದ. ಅಂಥ ಕಾಲದಲ್ಲಿ ಇಂಥ ಒಂದು ಗಾದೆ ಸೃಷ್ಟಿಯಾಗಿದೆ. ಅಂದರೆ ಈಗಿನ ಸಮಾಜಕ್ಕೆ ಇದು ಇನ್ನೆಷ್ಟು ಅನ್ವಯಿಸುತ್ತೆ ಅನ್ನೋದನ್ನು ನಾವು ಯೋಚನೆ ಮಾಡೋದಾದರೆ ನೋಡಿ, ಅಂಥ ಕಾಲದಲ್ಲೇ ಒಂದು ಹೇಳೋರು ನಮ್ಮ ಪೂರ್ವಜರು, ಹೆಣ್ಣು ಮಕ್ಕಳನ್ನ ಎಲ್ಲಿ ಗೌರವಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ. ದೇವತೆ ಅಂದರೆ ಹೆಣ್ಣು, ದೇವತೆ ಅನ್ನೋದನ್ನು ಹೆಣ್ಣಿಗೆ ಹೇಳೋದು. ಪ್ರಕೃತಿ ಮಾತೆ ಅಂತ ಹೇಳ್ತಾರೆ, ಅದು ಹೆಣ್ಣೆ. ಗಂಗಾ ಮಾತೆ ನಮ್ಮ ಪಾಪಗಳನ್ನೆಲ್ಲ ತೊಳೆಯುವಂಥವಳು ಅಂತ ಹೇಳ್ತಾರೆ, ಅದು ಹೆಣ್ಣೆ. ಭೂಮಿ ನಮ್ಮ ಪಾಪ ಕರ್ಮಗಳನ್ನೆಲ್ಲ ಹೊತ್ತು ನಮ್ಮನ್ನು ಮೆರೆಸ್ತಾ ಇರೋವಂಥ ಒಂದು ತಾಯಿ, ಅವಳನ್ನು ಕೂಡ ಹೆಣ್ಣಿಗೆ ಹೋಲಿಕೆ ಮಾಡ್ತಾರೆ.
ಇಂಥ ಒಂದು ಹೆಣ್ಣನ್ನು ಅಷ್ಟು ಕೇವಲವಾಗಿ ಹಟ್ಟಿ ಆಳಿನ ಜೊತೆ ಓಡಿ ಹೋದಳು ಓಡಿ ಹೋದಳು ಅಂತ ಯಾಕೆ ಹೇಳಿದ್ದಾರೆ ಅಂತ ಗಾದೆ ಮಾತು ಯಾಕೆ ಸೃಷ್ಟಿಯಾಯಿತು? ಯಾಕೆ ಸೃಷ್ಟಿಯಾಯಿತು ಅನ್ನೋದಕ್ಕಿಂತ ಅದರ ಅರ್ಥವನ್ನು ಆಳವಾಗಿ ತಗೊಂಡು ಅದನ್ನು ಅರ್ಥ ಮಾಡ್ಕೊಂಬಿಟ್ರೆ ಕೇವಲ ಅದು ಒಂದು ಹೆಣ್ಣಿಗೆ ಹೇಳಿರೋವಂಥ ವಿಚಾರ ಅಲ್ಲ, ಈ ಇಡೀ ಸಮಾಜದಲ್ಲಿ ಪ್ರತಿಯೊಬ್ಬರು ಪಾಲಿಸಬೇಕಾದಂತಹ ವಿಚಾರ ಅದು. ಯಾಕಂದರೆ ಹೆಣ್ಣನ್ನು ಗೌರವಿಸಬೇಕು, ಅವಳನ್ನು ಗೌರವಿಸಿದ್ರೆ ದೇವತೆಗಳು ನೆಲೆಸಿರ್ತಾರೆ. ಹಣ ಹಣ ಅಂದರೆ ಹೆಣ್ಣು, ಲಕ್ಷ್ಮಿ. ಪ್ರಕೃತಿ ಅಂದರೆ ಹೆಣ್ಣು, ಪ್ರಕೃತಿ ದೇವತೆ. ಸಹನೆ, ತಾಳ್ಮೆ, ಕ್ಷಮೆಯ ಧರಿತ್ರಿ ಅವಳು, ಎಲ್ಲವೂ ಅವಳು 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 ಅಂತ ಹೇಳ್ತೀವಿ ನಾವು. ಆದರೆ ಅಷ್ಟೇ ಸಹನೆ ತಾಳ್ಮೆ ಗಂಡಿಗೂ ಕೂಡ ಇರುತ್ತೆ. ಗಂಡು ಮಕ್ಕಳು ಕೂಡ, ಎಷ್ಟೋ ಗಂಡು ಮಕ್ಕಳು ಹೆಣ್ಮಕ್ಳು ಕೊಡೋ ಕಾಟನ, ಹೆಣ್ಮಕ್ಳು ಕೊಡೋ ವಿಚಿತ್ರವಾದ ನೋವನ್ನು ಸಹಿಸ್ಕೊಂಡು ಬದುಕ್ತಾ ಇದ್ದಾರೆ. ಅದೇ ರೀತಿ ಗಂಡು ಮಕ್ಕಳು ಕೊಡೋ ವಿಚಿತ್ರವಾದ ಯಾತನೆಯನ್ನು, ನೋವನ್ನು ಸಹಿಸ್ಕೊಂಡು ಇವತ್ತಿನ ಕಾಲದಲ್ಲೂ ಇಂಥ ಸಮಾಜದಲ್ಲೂ ಹೆಣ್ಣುಮಕ್ಕಳು ಬದುಕ್ತಾ ಇದ್ದಾರೆ. ಹಾಗೆ ಹೆಣ್ಣುಮಕ್ಕಳಿಗೆ ನಾವು ಗೌರವ ಕೊಡೋದಾದರೆ, ಹೆಣ್ಮಕ್ಳಿಗೆ ನಾವು ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಗೌರವ ಕೊಡೋದಾದರೆ, ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ನಾವು ಗೌರವಿಸೋದಾದರೆ, ಗಂಡು ಮಕ್ಕಳಿಗೆ ನಾವು ಯಾಕೆ ಗೌರವ ಕೊಡಬಾರ್ದು? ಖಂಡಿತವಾಗ್ಲೂ ಕೊಡಬೇಕಲ್ವಾ? ಗೌರವ ಅನ್ನೋದು ಪರಸ್ಪರ ಕೊಟ್ಟು ತಗೊಳ್ಳೋ ಅಂಥದ್ದು ಅಲ್ವಾ? ತಗೊಳ್ಳೋದು ಅಂತ ಯೋಚನೆ ಮಾಡೋದಲ್ಲ, ಫಸ್ಟ್ ಕೊಡೋದು ಅಂತ ಇರಬೇಕು. ನಾವು ಏನು ಕೊಡ್ತೀವೋ ಅದು ನಮ್ಗೆ ವಾಪಸ್ ಬರುತ್ತೆ ಅನ್ನೋದನ್ನು ನಾನು ಆಗಾಗ ಹೇಳ್ತಾನೆ ಇರ್ತೀನಿ, ಅದು ಸತ್ಯನೂ ಹೌದು. ನಾವು ಪ್ರೀತಿನ ಕೊಟ್ಟರೆ ಪ್ರೀತಿನ ಹೇಗೆ ಪ್ರೀತಿಯೇ ವಾಪಸ್ ಬರುತ್ತೋ ಹಾಗೆ ಗೌರವ ಕೊಟ್ಟರೆ ಖಂಡಿತ ಅದೇ ಗೌರವ ನಮಗೆ ವಾಪಸ್ ಖಂಡಿತವಾಗ್ಲೂ ಬರುತ್ತೆ. ಹೆಣ್ಣು ಮಕ್ಕಳಲ್ಲಿ ಎಲ್ಲ ಒಳ್ಳೆಯವರಿದ್ದಾರೆ ಅಂತ ಇಲ್ಲ, ಕೆಟ್ಟವರು ಇದ್ದಾರೆ. ಹಾಗೆ ಗಂಡು ಮಕ್ಕಳಲ್ಲಿ ಎಲ್ಲ ಕೆಟ್ಟವರಿದ್ದಾರೆ ಅಂತ ಇಲ್ಲ, ಅವರಲ್ಲೂ ಒಳ್ಳೆಯವರಿದ್ದಾರೆ. ಹೆಣ್ಣನ್ನು ಕೇವಲವಾಗಿ ಕಾಣೋ ಅಂಥ ಗಂಡಸಿದ್ದಾನೆ ಅನ್ನೋದಾದರೆ, ಗಂಡನ್ನು ಕೇವಲವಾಗಿ ಕಂಡು ಅವನಿಗೆ ಕೊಡಬಾರದ ಚಿತ್ರಹಿಂಸೆ ಕೊಡೋ ಅಂಥ ಹೆಣ್ಮಗಳು ಇದ್ದಾಳೆ, ಇರ್ತಾರೆ ಈ ಸಮಾಜದಲ್ಲಿ. ಅವರಲ್ಲೂ ಕೆಟ್ಟವರಿರ್ತಾರೆ, ಇವರಲ್ಲೂ ಒಳ್ಳೆಯವರಿರ್ತಾರೆ, ಇವರಲ್ಲೂ ಒಳ್ಳೆಯವರಿರ್ತಾರೆ, ಅವರಲ್ಲೂ ಕೆಟ್ಟವರಿರ್ತಾರೆ. ಹಾಗೆ ಒಳ್ಳೆಯವರು ಕೆಟ್ಟವರು ಎಲ್ಲರಲ್ಲೂ ಇದ್ದಾರೆ. ಈ ಸಮಾಜದಲ್ಲಿ ಒಂದು ಹೆಣ್ಣು ಒಂದು ಗಂಡು ಎರಡೇ ಜಾತಿ ಅಂತ ನಾವೇನು ಕರಿತೀವೋ ಆ ಎರಡು ಜಾತಿಯಲ್ಲೂ ಸಮಾನತೆ ಅನ್ನೋದು ತುಂಬ ಮುಖ್ಯ. ಯಾಕೆ ಸಮಾನತೆ ಅನ್ನೋದು ಹೇಳ್ತಾರೆ ಅಂದರೆ, ಪರಸ್ಪರ ಗೌರವ ಕೊಟ್ಟರೆ ಆ ಸಂಬಂಧ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ ಅಂತ, ಬೇರೆ ಏನಿಲ್ಲ.
ಇಲ್ಲಿ ನಾವು ಗೌರವ ಒಬ್ರಿಗೆ ಕೊಟ್ಬಿಟ್ರೆ ನಮ್ಮ ಗೌರವ ಹಾಳಾಗತ್ತೆ ಅಂತ ನಾವು ಭಾವಿಸೋದಾದರೆ ಅವರು ನಮ್ಗೆ ಯಾಕೆ ಗೌರವ ಕೊಡಬೇಕು ಅಲ್ವಾ? ಪರಸ್ಪರ ಗೌರವನ ಕೊಟ್ಟು ತಗೊಳ್ಳೋದ್ರಿಂದ ನಮ್ಮ ಸಂಬಂಧ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ಹೆಣ್ಣನ್ನು ಕಟ್ಟಿ ಆಳೋದು ಅಂದರೆ ಅವಳು ಕೂತ್ರೆ ತಪ್ಪು, ನಿಂತರೆ ತಪ್ಪು, ಮಲ್ಕೊಂಡ್ರೆ ತಪ್ಪು, ಯಾರ ಜೊತೆ ಏನಾದರೂ ಮಾತಾಡಿದ್ರೆ ತಪ್ಪು. ಅವಳಿಗೆ ಸ್ವತಂತ್ರ ಬೇಡವಾ? ಅವಳಿಗೂ ಸ್ವತಂತ್ರ ಬೇಕು. ಯಾಕಂದರೆ ಅವಳದ್ದೇ ಆದ ಒಂದು ಆಲೋಚನೆಗಳಿರ್ತವೆ. ಅವಳಿಗೆ ನಾನು ನನ್ನ ಗಂಡನ ಪ್ರೀತಿಸಬೇಕು ಅನ್ನೋ ಭಾವನೆಗಳು ಇದ್ದೇ ಇರ್ತವೆ. ಅಂಥ ಪ್ರೀತಿನ ಗಂಡನಿಂದ ಬಯಸ್ತಾಳೆ ಅವಳು. ಅಂಥವಳನ್ನ ನೀವು ಪ್ರೀತಿಸೋದಷ್ಟೇ ಅಲ್ಲ, ನಂಬಬೇಕ್ರಿ. ಪ್ರೀತಿ, ವಿಶ್ವಾಸ, ನಂಬಿಕೆ ಈ ಮೂರು ಒಟ್ಟಿಗೆ ಇದ್ದರೆ ಮಾತ್ರ ಆ ಸಂಬಂಧ ಶಾಶ್ವತವಾಗಿರುತ್ತೆ. ಅಲ್ಲಿ ಸ್ವತಂತ್ರ ಅನ್ನೋದಿರಬೇಕು. ಒಬ್ರಿಗೊಬ್ರು ಒಬ್ಬರ ಅಭಿಪ್ರಾಯಕ್ಕೆ ಇನ್ನೊಬ್ಬರು ಬೆಲೆ ಕೊಡಬೇಕು. ಹಾಗೆ ಹೆಣ್ಮಕ್ಳು ಕೂಡ ಗಂಡನ ಅಭಿಪ್ರಾಯಕ್ಕೆ ಬೆಲೆ ಕೊಡಬೇಕು. ಗಂಡನಿಗೆ ನಿಜವಾಗ್ಲೂ ಸ್ವಾತಂತ್ರ್ಯ ಕೊಡಬೇಕು. ಅವನು ಹೊರಗೆ ಹೋದಾಗ ಅವನನ್ನು ಅನುಮಾನದಿಂದ ನೋಡೋದು, ಯಾರ ಜೊತೆಗಾದರೂ ಮಾತಾಡಿದ್ರೆ ಅದು ತಪ್ಪಾಗಿ ಭಾವಿಸೋದು, ಹೆಣ್ಮಕ್ಳು ಕೂಡ ಕಂಟ್ರೋಲ್ ಮಾಡ್ಕೊಳ್ಬೇಕು. ಹೆಣ್ಮಕ್ಳು ಗಂಡನ್ನ ಕಟ್ಟಾಳಿದ್ರೆ ಅಲ್ಲೂ ಸಂಬಂಧ ಶಾಶ್ವತವಾಗಿ ಉಳಿಯೋಲ್ಲ. ಗಂಡು ಮಕ್ಕಳು ಕೂಡ ಹೆಣ್ಮಕ್ಳನ್ನ ಕಟ್ಟಾಳ್ತೀನಿ ಅಂತ ಹೋದರೆ ಅಲ್ಲೂ ಸಂಬಂಧ ಶಾಶ್ವತವಾಗಿ ಉಳಿಯಲ್ಲ. ಕಟ್ಟಾಳೋದು ಅಂದರೆ ಏನು? ಅದೇ ಅನುಮಾನಿಸೋದು, ಪ್ರತಿಯೊಂದಕ್ಕೂ ತಪ್ಪು ಕಂಡುಹಿಡಿಯೋದು, ಪ್ರತಿಯೊಂದರಲ್ಲೂ ನೆಗೆಟಿವ್ ಹುಡ್ಕೋದು, ಇದೆಲ್ಲ ಮಾಡ್ತಿದ್ರೆ ಯಾವ ಸಂಬಂಧನೂ ಶಾಶ್ವತವಾಗಿ ಉಳಿಯಲ್ಲ. ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ನಂಬಿಕೆನೂ ಇರಬೇಕು, ವಿಶ್ವಾಸ ಇರಬೇಕು. ಹಾಗಿದ್ದಾಗ ಮಾತ್ರ ಒಬ್ರಿಗೊಬ್ರು ಶಾಶ್ವತವಾಗಿ ಸಂಬಂಧನ ಉಳಿಸ್ಕೊಳ್ಳೋಕೆ ಸಾಧ್ಯ. ನೋಡಿ, ಒಬ್ಬ ಗಂಡ ಹೆಂಡ್ತಿನ ಎಷ್ಟು ಅನುಮಾನಿಸ್ತಿದ್ದ ಅಂದರೆ ಅವನು ಅವಳು ಸೀರೆ ಸೆರಗನ್ನು ಗಂಟು ಹಾಕ್ಕೊಂಡು ಮಲ್ಕೊಳ್ತಾ ಇದ್ನಂತೆ. ಪಕ್ಕದಲ್ಲಿ ರಾತ್ರಿ ಮಲಗ್ದಾಗ್ಲೂ ಕೂಡ ಆಚೆ ಹೋದರೆ ಬೀಗ ಹಾಕಿ ಅವಳನ್ನ ಒಳಗಡೆ ಕೂಡಾಕಿ ಹೋಗ್ತಾ ಇದ್ನಂತೆ. ರಾತ್ರಿ ಮಲ್ಕೊಂಡಾಗ ಸೀರೆ ಸೆರಗನ್ನು ಗಂಟು ಹಾಕ್ಕೊಂಡು ಕೈಗೆ ಮಲ್ಕೊಳ್ತಾ ಇದ್ನಂತೆ. ಅವಳೇನು ಮಾಡಿದ್ಲಂತೆ ಗೊತ್ತಾ? ಅವನ ಕಾಟ ಸಹಿಸೋಕ್ಕಾಗದೆ ಇಡೀ ಸೀರೆಯನ್ನು ಬಿಚ್ಚಿ, ಅವನ ಕೈ ಕಟ್ಟಿದ್ಲಲ್ಲ ಆ ಕಟ್ಟನ್ನು ಬಿಚ್ಚಲಿಲ್ಲ, ಪೂರ್ತಿ ಸೀರೆನೇ ಬಿಚ್ಚಿಟ್ಬಿಟ್ಟು ಓಡೋಗ್ಬಿಟ್ಟಿದ್ಲಂತೆ. ಅವಳು ಯಾರ ಜೊತೆ ಓಡೋದ್ಲು ಅನ್ನೋದಲ್ಲ, ಅವಳು ಒಬ್ಬಳೇ ಹೋದ್ಲಾ, ಯಾರ ಜೊತೆಗಾದರೂ ಓಡ್ ಹೋದ್ಲಾ ಅದೆಲ್ಲ ಇಲ್ಲಿ ಮುಖ್ಯ. ಅವನು ಕೊಡೋ ಕಾಟ ತಡ್ಕೊಳ್ಳಾರ್ದೆ ಅವಳು ಓಡ್ ಹೋಗಿದ್ಲು ಅಂತ. ಹಾಗೆ ಹೆಣ್ಮಕ್ಳು ಕೂಡ ಗಂಡು ಮಕ್ಳಿಗೆ ತುಂಬ ಟಾರ್ಚರ್ ಮಾಡೋರು ಇದ್ದಾರೆ ಈ ಕಾಲದಲ್ಲಿ. ಸಮಾನತೆಯನ್ನು ದಯವಿಟ್ಟು ದುರುಪಯೋಗ ಪಡಿಸ್ಕೊಳ್ಬೇಡಿ. ಸಮಾನತೆ ಅನ್ನೋದನ್ನು ಸಮಾನವಾಗೇ ಕಾಣಿ. ಅವನು ಕೆಟ್ಟವನಲ್ಲ, ನಾವು ಒಳ್ಳೆಯವರಲ್ಲ, ನಾವು ಕೆಟ್ಟವರಲ್ಲ, ಅವರು ಒಳ್ಳೆಯವರಲ್ಲ. ಎಲ್ಲರಲ್ಲೂ ನೆಗೆಟಿವ್ ಪಾಸಿಟಿವ್ ಅನ್ನೋದಿರುತ್ತೆ. ಆದಷ್ಟು ಪಾಸಿಟಿವ್ನ ಹುಡುಕಿ ಅವ್ರಿಗೆ ಸ್ವಾತಂತ್ರ್ಯ ಕೊಡೋಣ, ಪ್ರೀತಿ ಕೊಡೋಣ, ನಂಬಿಕೆ ಕೊಡೋಣ. ಗೌರವ ಅನ್ನೋದು ಕೊಟ್ಟು ತಗೊಳ್ಳೋ ಅಂಥದ್ದು. ನಮಗೆ ಗೌರವ ಕೊಡಬೇಕು ಅನ್ನೋದನ್ನು ನಾವು ಬಯಸೋದಾದರೆ ನಾವು ಅವ್ರಿಗೆ ಗೌರವ ಕೊಡಬೇಕು. ಹೆಣ್ಣಾಗಲಿ ಗಂಡಾಗಲಿ, ಗಂಡ ಹೆಂಡತಿ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಯಾವುದೇ ರಿಲೇಷನ್ಶಿಪ್ಪಲ್ಲಿ ಗೌರವ ಕೊಟ್ಟು ತಗೊಳ್ಳೋದನ್ನು ಕಲ್ತ್ಕೊಂಡ್ರೆ ಯಾವ ರಿಲೇಷನ್ಶಿಪ್ ಕೂಡ ಹಾಳಾಗಲ್ಲ, ಚೆನ್ನಾಗಿರುತ್ತೆ.
ಯಾರನ್ನು ಯಾರು ಕಟ್ಟಾಳೋದು ಬೇಡ. ಕಟ್ಟ ಆಳದಷ್ಟು ನಾವು ಹಾಳಾಗ್ತೀವಿ. ಕಟ್ಟಿ ಆಳಿದರೆ ಹಾಳಾಗೋದು ಗ್ಯಾರಂಟಿ. ಸಂಬಂಧಗಳು ಹಾಳಾಗ್ತವೆ, ಹಾಳಸೋಗ್ತವೆ. ಇವತ್ತಿನ ಕಾಲದಲ್ಲಿ, ಇವತ್ತಿನ ಆಧುನಿಕ ಜಗತ್ತಲ್ಲಿ ಡಿವೋರ್ಸ್ ಅನ್ನೋದು ಸಾಮಾನ್ಯ ಆಗಿಬಿಟ್ಟಿದೆ, ಅದು ಕಾಮನ್ ಆಗೋಗ್ಬಿಟ್ಟಿದೆ. ಆ ಡಿವೋರ್ಸ್ನ ತಡಿಬೇಕು. ಈ ಆರೋಗ್ಯವಂತ ಸಮಾಜದಲ್ಲಿ ನಾವೆಲ್ಲರೂ ಸಂಬಂಧಗಳನ್ನ ಶಾಶ್ವತವಾಗಿ ಉಳಿಸ್ಕೊಳ್ಬೇಕು ಅನ್ನೋದಾದರೆ ಒಬ್ರಿಗೊಬ್ರು ಗೌರವ ಕೊಡೋಣ, ಒಬ್ರಿಗೊಬ್ರು ನಂಬೋಣ. ನಂಬಿಕೆ, ವಿಶ್ವಾಸ, ಪ್ರೀತಿ, ಗೌರವ ಇದಿಷ್ಟು ಇದ್ದ ಕಡೆ ಸಂಬಂಧ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ಹಾಗೇ ಇನ್ನೊಂದು ಮುಖ್ಯವಾದ ವಿಚಾರ ಹೇಳ್ತೀನಿ. ಗಂಡು ಹೆಣ್ಣಿಗೆ ಸ್ವಾತಂತ್ರ್ಯ, ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು ಅನ್ನೋದಾದರೆ ಆ ಹೆಣ್ಣು ಕೂಡ ಆತನಿಗೂ ಸಂಪೂರ್ಣವಾದ ಸ್ವಾತಂತ್ರ್ಯ ಕೊಡಬೇಕು. ಹಾಗೆ ಗಂಡು ಹೆಣ್ಣಿಗೆ ಕೊಟ್ಟ ಸ್ವಾತಂತ್ರ್ಯನ ಯಾರು ದುರುಪಯೋಗ ಪಡಿಸ್ಕೊಳ್ಬಾರ್ದು. ಗಂಡು ಹೆಣ್ಣಿಗೆ ಸ್ವಾತಂತ್ರ್ಯ ಕೊಟ್ಟ ಅಂದ ಕೂಡಲೇ ಆ ಸ್ವಾತಂತ್ರ್ಯನ ದುರುಪಯೋಗ ಪಡಿಸ್ಕೊಳ್ಳೋದು, ಅವನಿಗೆ ನಂಬಿಕೆ ದ್ರೋಹ ಮಾಡೋದು, ಅದು ದಯವಿಟ್ಟು ಮಾಡಬೇಡಿ. ಹಾಗೆ ಹೆಣ್ಣು ಕೂಡ ಗಂಡಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದಾಳೆ ಅಂತ ಅದನ್ನು ದುರುಪಯೋಗ ಪಡಿಸ್ಕೊಂಡು ನಂಬಿಕೆ ದ್ರೋಹ ಮಾಡಬಾರ್ದು ಯಾರು. ಹಾಗಿದ್ದಲ್ಲಿ ನಮ್ಮ ಸಂಬಂಧಗಳು ಕೊನೆಯವರೆಗೂ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ಎತ್ತು ಏರ್ಗೆಳಿತು, ಕೋಣ ನೀರ್ಗೆಳಿತು ಅನ್ನೋ ಹಾಗೆ ಹೆಣ್ಮಗಳು ಸಾಧ್ವಿ ಹೆಣ್ಮಗಳಿರ್ತಾಳೆ. ಆದರೆ ಗಂಡ ಕುಡುಕ, ಕೆಟ್ಟವನು, ಕುಡಿದು ಬಂದು ಹಿಂಸೆ ಕೊಡೋದು, ಟಾರ್ಚರ್ ಕೊಡೋದು ಮಾಡ್ತಿದ್ರೆ ಅವಳು ಎಷ್ಟು ದಿನ ಅಂತ ಸಹಿಸ್ಕೊಳ್ತಾಳೆ? ಸಹನೆ ಇದೆ, ತಾಳ್ಮೆ ಇದೆ, ಅವಳು ಕ್ಷಮೆಯ ದರಿತ್ರಿ ಅಂತ ಹೇಳಿ ಅವಳನ್ನು ಕೆಟ್ಟದಾಗಿ ಬಳಸ್ಕೊಂಡ್ರೆ ಎಷ್ಟು ಕೆಟ್ಟದಾಗಿ ಬಳಸ್ಕೊಳ್ತೀರೋ ಅಷ್ಟೇ ಅವಳು ಕೆಟ್ಟವಳಾಗ್ತಾಳೆ. ಒಂದಲ್ಲ ಒಂದಿನ ಅವಳು ಕೆಟ್ಟವಳಾಗೇ ಆಗ್ತಾಳೆ. ಈ ಪ್ರಕೃತಿನ ನಾವು ಎಷ್ಟು ಪ್ರೀತಿಸ್ತೀವೋ ಅಷ್ಟು ಅದರಿಂದ ನಮಗೆಲ್ಲವೂ ಸಿಗುತ್ತೆ. ಆ ಪ್ರಕೃತಿ ವಿಕೋಪ ಅನ್ನೋದೊಂದಿದೆ. ಪ್ರಕೃತಿ ವಿರುದ್ಧವಾಗಿ ನಾವು ನಡ್ಕೊಂಡಾಗ ಆ ಪ್ರಕೃತಿನೇ ವಿಕೋಪ ತೋರಿಸುತ್ತೆ ಅನ್ನೋದಾದರೆ ಹೆಣ್ಣಾದವಳು ಅವಳು ಮನುಷ್ಯಳು, ಅವಳು ಎಷ್ಟಂತ ಸಹಿಸ್ಕೊಳ್ತಾಳೆ. ಹಾಗೆ ಗಂಡು ಕೂಡ ಅಷ್ಟೇ, ಅವನಿಗೂ ಒಂದು ಮನಸ್ಸು ಅಂತಿರುತ್ತೆ. ಅವನು ಕೂಡ ತಾಳ್ಮೆ, ಸಹನೆ, ಎಷ್ಟೋ ಹೆಣ್ಮಕ್ಳು ಕೊಡೋ ಕಾಟನ ತಡ್ಕೊಂಡು ಇವತ್ತು ಬದುಕ್ತಾ ಇರೋ ಗಂಡು ಮಕ್ಕಳನ್ನ ನಾನು ಕೂಡ ನೋಡಿದ್ದೀನಿ. ಅಂಥ ಗಂಡು ಮಕ್ಕಳಿಗೆ ದಯವಿಟ್ಟು ಅವ್ರು ಕೊಡೋ ಸ್ವಾತಂತ್ರ್ಯನ ನಾವು ದುರುಪಯೋಗ ಪಡಿಸ್ಕೊಳ್ಳೋದು ಬೇಡ, ಅವ್ರಿಗೆ ನಂಬಿಕೆ ದ್ರೋಹ ಮಾಡೋದು ಬೇಡ. ಹಾಗೆ ಗಂಡು ಮಕ್ಕಳು ಅಷ್ಟೇ, ಹೆಣ್ಣು ಕೊಟ್ಟ ಸ್ವಾತಂತ್ರ್ಯನ ದುರುಪಯೋಗ ಪಡಿಸ್ಕೊಂಡು ಅವಳಿಗೆ ದ್ರೋಹ ಮಾಡಬೇಡಿ, ಅವಳಿಗೆ ಮೋಸ ಮಾಡಬೇಡಿ. ಹೆಣ್ಣು ಅಷ್ಟೇ, ಗಂಡಿಗೆ ಮೋಸ ಮಾಡಬೇಡಿ, ಗಂಡು ಕೊಟ್ಟ ಸ್ವಾತಂತ್ರ್ಯನ ದುರುಪಯೋಗ ಪಡಿಸ್ಕೋಬೇಡಿ. ಹೆಣ್ಣು ಗಂಡು ಅಷ್ಟೇ, ಹೆಣ್ಣು ಕೊಟ್ಟ ಸ್ವಾತಂತ್ರ್ಯನ ದುರುಪಯೋಗ ಪಡಿಸ್ಕೊಳ್ಳೋದು ಬೇಡ. ಒಬ್ರಿಗೊಬ್ರು ನಂಬಿಕೆ, ವಿಶ್ವಾಸ, ಪ್ರೀತಿ ಇದು ಸಂಬಂಧಗಳ ಬುನಾದಿ ಅಂತ ಹೇಳ್ತಾರೆ. ಆ ಬುನಾದಿ ಮೇಲೆ ನಿಂತಿದೆ ನಮ್ಮ ಸಂಬಂಧಗಳು. ದಯವಿಟ್ಟು ಒಳ್ಳೆ ಹೆಣ್ಣಿಗೆ ಒಳ್ಳೆ ಗಂಡು ಸಿಗಲ್ಲ, ಒಳ್ಳೆ ಗಂಡಿಗೆ ಒಳ್ಳೆ ಹೆಣ್ಣು ಸಿಗಲ್ಲ ಅಂತ ಹೇಳ್ತಾರೆ. ಅದಾಗೋದು ಬೇಡ. ಒಳ್ಳೆ ಹೆಣ್ಣು ಅವಳಾಗಿದ್ದರೆ ಒಳ್ಳೆ ಗಂಡು ನೀವಾಗೋದು ತಪ್ಪೇನಿಲ್ಲ ಅಲ್ವಾ? ಹಾಗೆ ಒಳ್ಳೆ ಗಂಡು, ಸಹನಾಮಯಿ, ತಾಳ್ಮೆ ಇರೋವಂಥ ಒಳ್ಳೆ ಗಂಡು ಅವನಾಗಿದ್ದರೆ ಒಳ್ಳೆ ಹೆಣ್ಣು ನೀವಾಗೋದ್ರಲ್ಲಿ ತಪ್ಪೇನಿದೆ? ಒಬ್ರಿಗೊಬ್ಬರು ಪರಸ್ಪರ ನಂಬಿಕೆ, ವಿಶ್ವಾಸ, ಪ್ರೀತಿ, ಒಳ್ಳೆತನ ಅನ್ನೋದನ್ನು ಉಳಿಸ್ಕೊಳ್ಳಿ. ಅದು ಉಳಿಸ್ಕೊಂಡ್ರೆ ಸಂಬಂಧಗಳು ಶಾಶ್ವತವಾಗಿ ಉಳಿತವೆ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ಪ್ರೀತಿ, ವಿಶ್ವಾಸ, ನಂಬಿಕೆ ನಮ್ಮ ಸಂಬಂಧಗಳ ಬುನಾದಿ. ಅದರ ಮೇಲೆ ನಮ್ಮ ಸಂಬಂಧಗಳು ನಿಂತಿದೆ. ಆ ಸಂಬಂಧಗಳನ್ನ ಶಾಶ್ವತವಾಗಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.